ನೀವು ಉತ್ತರ ಕನ್ನಡದವರಾದರೆ ಒಂದು ನಿಮಿಷ ಹೇಳೋದು ಕೇಳಿ. ನಮ್ಮ ಜಿಲ್ಲೆ ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ ಒಂದು ಆಸ್ಪತ್ರೆ ಕೇಳಿದ್ರೆ ಅದು ಸಿಗಲಿಲ್ಲ. ಅದೆಲ್ಲ ಬಿಟ್ಟು ಶರಾವತಿ ಪಂಪ್ ಸ್ಟೋರೇಜ್ ಹೇಳಿ ಹೊಸ ಪ್ರಾಜೆಕ್ಟ್ ಶುರು ಮಾಡೋಕೆ ಬಂದಾರೆ. ಇದೆಂಥ ಪ್ರಾಜೆಕ್ಟ್ ಅಂತ ಹೇಳಿದ್ರೆ, ಗೇರ್ಸೊಪ್ಪ ಡ್ಯಾಮ್ನಲ್ಲಿರುವಂಥ ನೀರನ್ನ Talakalale ಡ್ಯಾಮಿಗೆ ಕಾಡ್ನಲ್ಲಿ ಸುರಂಗ ಕೊರೆದು ಪೈಪ್ ಲೈನಲ್ಲಿ ಕಳಿಸೋದಂತೆ. ಕೇಳಕ್ಕೇನೋ ಸಿಂಪಲ್ ಪ್ರಾಜೆಕ್ಟು, ಆದರೆ ಇವ್ರು ಕೊರೆಯೋ ಸುರಂಗಕ್ಕೆ ಸಾವಿರಾರು ಟನ್ ಗಟ್ಟಲೆ ಸ್ಫೋಟಕ ಬೇಕು ಹೇಳಿ ಮೆನ್ಷನ್ ಮಾಡಾರೆ. ಇದರಿಂದಾಗೋ ಪ್ರಾಬ್ಲಮ್ ಒಂದೆರಡಲ್ಲ. ಇಷ್ಟೊಂದು ಪ್ರಮಾಣದ ಬ್ಲಾಸ್ಟಿಂಗ್ ನಮ್ಮ ಘಟ್ಟದಲ್ಲಾದ್ರೆ ಅಲ್ಲಿಯ ಪರಿಸರಕ್ಕೆ, ನಮ್ಮ ವನ್ಯಜೀವಿಗಳಿಗೆ ಮಾರಕ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಕಂಡ್ ಕಂಡಲ್ಲಾಗ್ತಾ ಇರುವಂತಹ ಭೂಕುಸಿತ ಶರಾವತಿ ಭಾಗದಲ್ಲಿ ಇನ್ನೂ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸ್ಫೋಟಕಗಳಿಂದ ಎಷ್ಟು ಪ್ರಮಾಣದ ವಿಷತ್ಯಾಜ್ಯ ರೆಡಿ ಆಗ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಕಲ್ಪನೆನೂ ಇರ್ಲಿಕ್ಕಿಲ್ಲ. ಇವರ ಡಂಪಿಂಗ್ ಯಾರ್ಡಿಂದ ಈ ವಿಷತ್ಯಾಜ್ಯ ನಮ್ಮ ನದಿಗೆ, ಹಳ್ಳಕ್ಕೆ, ಕೆರೆಗೆ, ಬಾವಿಗೆ ಸೇರಿ ಅದೆಲ್ಲ ಹಾಳಾಗೋದಂತೂ ಗ್ಯಾರಂಟಿ. ಕುಡಿಯೋ ನೀರು ಹಾಳು, ಕೃಷಿನೂ ಹಾಳು. ಇಂಥ ಅವೈಜ್ಞಾನಿಕ ಪ್ರಾಜೆಕ್ಟ್ಗೆ ನಮ್ಮ ನದಿ, ನಮ್ಮ ಜಾಗ ಕೊಡೋದು ಬೇಡ ಹೇಳಿ ಆದ್ರೆ, ಇದೇ ಬರೋ ಹದಿನೆಂಟಕ್ಕೆ ಗೇರ್ಸೊಪ್ಪದಲ್ಲಿ ಇದ್ರ ಬಗ್ಗೆ ಪಬ್ಲಿಕ್ ಹಿಯರಿಂಗ್ ಇದೆ. ಬೆಂಗಳೂರಲ್ಲೋ ಡೆಲ್ಲಿಲೋ ಕೂತ್ಕೊಂಡು ಈ ಪ್ರಾಜೆಕ್ಟ್ ಆಗ್ಬೇಕೋ ಬೇಡ ಅಂತ ಹೇಳಿ ಅವ್ರು ಡಿಸೈಡ್ ಮಾಡೋದಲ್ಲ, ನಮ್ಮೂರಿಗೆ ನಮ್ಗೆ ಬೇಕೋ ಬೇಡವೋ ಅಂತ ಹೇಳಿ ನಾವು ಡಿಸೈಡ್ ಮಾಡಬೇಕು. ಶರಾವತಿಗೋಸ್ಕರ, ನಮಗೋಸ್ಕರ ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.